ನಮಸ್ಕಾರ. ನಿನ್ನೆ ಈ ವಿಧಾನಸೌಧದಲ್ಲಿ ಏನ್ ಚರ್ಚೆ ಆಯ್ತಲ್ಲ ಧರ್ಮಸ್ಥಳದ ಬಗ್ಗೆ, ಅದನ್ನ ನೀವು ಗಮನಿಸಿರುವಿರಿ ಅಂತ ತಿಳ್ಕೊತೀನಿ. ನಿನ್ನೆ ವಿಧಾನಸೌಧದಲ್ಲಿ ನಡೆದ ವಾದ ಪ್ರತಿವಾದಗಳನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಆಡಳಿತಾರೂಢ ಪಕ್ಷವೇ ಈ ಕೇಸಲ್ಲಿ, ಅಂದ್ರೆ ಧರ್ಮಸ್ಥಳದ ಕೇಸಲ್ಲಿ ಯಾರನ್ನೋ ಮೆಚ್ಚಿಸೋಕೆ ಅಂತ ಎಸ್ ಐ ಟಿ ತನಿಖೆ ಮಾಡಿಸ್ತಾ ಇರುವಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಎಡಚರರು ಮತ್ತು ಈ ಸೌಜನ್ಯ ಹೋರಾಟಗಾರರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಂತ ಹೇಳಿಕೆಯನ್ನ ಸಂಭ್ರಮಿಸ್ತಾ ಇರೋದನ್ನ ನೋಡಿದ್ರೆ ಕರ್ನಾಟಕ ಸರ್ಕಾರ ಯಾರನ್ನೋ ಮೆಚ್ಚಿಸೋಕೆ ಅಂತಾನೋ ಇಲ್ಲ ಯಾವುದೋ ಒತ್ತಡದಲ್ಲಿ ಸಿಕ್ಕಾಕೊಂಡಂಗೆ ಕಾಣಿಸ್ತಾ ಇದೆ. ಗೆಳೆಯರೇ, ಈ ಬುರುಡೆ ಮನುಷ್ಯ ಬುರುಡೆ ಹಿಡ್ಕೊಂಡ್ ಬಂದಾಗಿನಿಂದ ಇಲ್ಲಿವರೆಗೂ ಗಮನಿಸಿ ನೋಡಿದ್ರೆ ಒಟ್ಟಾರೆ ಇದರ ಪ್ಲಾನ್ ಏನು ಅನ್ನೋದು ಗೊತ್ತಾಗತ್ತೆ. ಈಗೇನು ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡ್ತಾ ಇದಾರಲ್ಲ, ಅವ್ರ ಉದ್ದೇಶ ಏನಾಗಿತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅಕಸ್ಮಾತ್ ಆಗಿ ಧರ್ಮಸ್ಥಳದಲ್ಲಿ ಕೆಲವೊಂದಷ್ಟು ಬುರುಡೆಗಳು ಅಥವಾ ಅಸ್ಥಿ ಪಂಜರಗಳು ಏನಾದರೂ ಸಿಕ್ಕಿಕ್ಕಿದ್ರೆ ಆ ಅಸ್ಥಿ ಪಂಜರಗಳು ಎಫ್ ಎಸ್ ಎಲ್ ಲ್ಯಾಬ್ಗೆ ಹೋಗಿ ಎಫ್ ಎಸ್ ಎಲ್ ವರದಿ ಬಂದು ಅದು ಗಂಡ ಹೆಣ್ಣ, ಅದು ಎಷ್ಟು ದಿನದ ಹಿಂದೆ ಸತ್ತಿದ್ದು, ಆ ಹೆಣ ಎಲ್ಲಿ ಸಿಕ್ಕಿದ್ದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಪರಿಶೀಲಿಸಿ ಆ ಬಾಡಿ ಐಡೆಂಟಿಫೈಯ ಅಥವಾ ಅನ್ಐಡೆಂಟಿಫೈಯ, ಅದು ಪೋಸ್ಟ್ ಮಾರ್ಟಮ್ ಆಗಿದೆಯಾ ಅಥವಾ ಪೋಸ್ಟ್ ಮಾರ್ಟಮ್ ಆಗಿಲ್ವಾ, ಆ ಬಾಡಿಗೆ ಪೋಸ್ಟ್ ಮಾರ್ಟಮ್ ಆಗಿದ್ರೆ ಅದನ್ನ ಯಾರು ಮಾಡಿದ್ರು, ಆ ಪೋಸ್ಟ್ ಮಾರ್ಟಮ್ ಅನ್ನ ಎಲ್ಲಿ ಮಾಡಿದ್ರು, ಆ ಪೋಸ್ಟ್ ಮಾರ್ಟಮ್ ಅನ್ನ ನೋಡಿ ಕರ್ನಾಟಕ ರಾಜ್ಯಾದ್ಯಂತ ಮಿಸ್ಸಿಂಗ್ ಕಂಪ್ಲೇಂಟ್ಗಳನ್ನ ನೋಡಿ ಅವುಗಳ ಬಗ್ಗೆ ತನಿಖೆಯಾಗಿ ಅದು ಸುಳ್ಳ ಸತ್ಯನ ಅಂತ ತನಿಖೆಯಿಂದ ಹೊರಗೆ ಬರಬೇಕಾದ್ರೆ ವರ್ಷಾನುಗಟ್ಲೆ ಹೋಗ್ತಾ ಇತ್ತು. ಅಷ್ಟರಲ್ಲಿ ಈ ಎಡಚರರು ಮತ್ತು ಈ ಸೌಜನ್ಯ ಹೋರಾಟಗಾರರು ಅಂತೇಳಿ ಏನ್ ಅನ್ಸ್ಕೊಂಡಾರಲ್ಲ, ಮತ್ತ ಅವ್ರ ಹಿಂದ್ ನಿಂತೇನ ಇದನ್ನೆಲ್ಲ ಷಡ್ಯಂತ್ರ ಹೆಣೆದು ಕೊಡ್ತಾ ಇದಾರಲ್ಲ, ಧರ್ಮಸ್ಥಳ ಅನ್ನೋ ಕ್ಷೇತ್ರವನ್ನ ಮತ್ತು ಅದರ ಪಾವಿತ್ರ್ಯತೆಯನ್ನ ಹಾಳು ಮಾಡಿ ಎಷ್ಟು ತೊಳೆದ್ರೂ ಹೋಗಬಾರದಷ್ಟು ರಾಡಿ ಹಾಕಬೇಕು ಅಂತ ಈ ಎಡಚರರು ಮತ್ತು ಕಮ್ಯುನಿಸ್ಟರು, ತಮಿಳುನಾಡಿನ ಕಾಂಗ್ರೆಸ್ ಸಂಸದರು, ಕೇರಳ ಕಮ್ಯುನಿಸ್ಟರು ಮತ್ತು ಎಸ್ ಡಿ ಪಿ ಐನಂತಹ ಮತೀಯ ಸಂಘಟನೆಗಳು ಭಾವಿಸಿದಂತಿತ್ತು. ಆದ್ರೆ ಅಲ್ಲಿ ಅದೃಷ್ಟವಶಾತ್ ಆರನೇ ಪಾಯಿಂಟ್ ನಲ್ಲಿ ಕೆಲವೊಂದಷ್ಟು ಮೂಳೆಗಳು ಸಿಕ್ಕಿದ್ ಬಿಟ್ರೆ ಉಳಿದೆಲ್ಲ ಪಾಯಿಂಟ್ಗಳನ್ನ ಹದಿನೆಂಟಿಪ್ಪತ್ತು ಕೆರೆಗಳಷ್ಟು ದೊಡ್ಡ ಗುಂಡಿಗಳನ್ನ ಅಗೆದ್ರು ಅಲ್ಲಿ ನೀರು ಬಂತೆ ಹೊರತು ಏನು ಸಿಕ್ಕಿಲ್ಲ. ಈ ಧರ್ಮಸ್ಥಳದ ಕೇಸಲ್ಲಿ ಇಷ್ಟೆಲ್ಲ ಇಂಟ್ರೆಸ್ಟ್ ತೋರಿಸಿ ಇನ್ವೆಸ್ಟಿಗೇಷನ್ ಮಾಡ್ತಿರೋ ಎಸ್ ಐ ಟಿಗೆ ಮತ್ತು ಅದನ್ನ ಫಾರ್ಮ್ ಮಾಡಿರೋ ಸರ್ಕಾರಕ್ಕೆ ಆ ತಲೆಬುರುಡೆ ಮನುಷ್ಯ ಬರ್ಬೇಕಾದ್ರೆ ಒಂದು ತಲೆಬುರುಡೆ ಕೈಯಲ್ಲಿ ಜೊತೆಯಲ್ಲೇ ಹಿಡ್ಕೊಂಡ್ ಬಂದಿರ್ತಾನೆ. ಅದನ್ನ ನೀನು ಎಲ್ಲಿಂದ ತಂದೆ ಅಂತ ಒಬ್ರೇ ಒಬ್ರು ಒಂದೇ ಒಂದು ಕ್ವಶನ್ ಅನ್ನ ಕೇಳೋದಿಲ್ಲ ಇವರು. ಆದ್ರೆ ಈ ಕಡೆ ಅವ ಎಲ್ಲೆಲ್ಲಿ ತೋರಿಸ್ತಾನಲ್ಲ ಆ ಜಾಗಗಳನ್ನ ಒಂದೂ ಬಿಡದಂಗ ಅಗಿತಾರೆ. ಮತ್ತೆ ಈ ಸರ್ಕಾರದ ದ್ವಂದ್ವ ನೀತಿಯನ್ನ ನೋಡಿ, ಆ ಬುರುಡೆ ಮನುಷ್ಯ ನಾನು ಇಲ್ಲಿಲ್ಲೇ ಹೋಗಿದ್ದೀನಿ ಅಂತ ಮೊದಲು ಮ್ಯಾಪಿಂಗ್ ಮಾಡಿರ್ತಾನೆ. ಮ್ಯಾಪಿಂಗ್ ಮಾಡಿದ ಎಲ್ಲಾ ಜಾಗಗಳನ್ನು ಅಗಿತಾರೆ, ಅಲ್ಲಿ ಏನು ಸಿಗೋದಿಲ್ಲ. ಕೇವಲ ಒಂದು ಉಳಿದಿರ್ತೈತಿ, ಅದು ಯಾವ್ದಂದ್ರ ಹದಿಮೂರನೇ ಪಾಯಿಂಟು ಅಂತ.
ಅದು ರಸ್ತೆ ಪಕ್ಕದಲ್ಲಿರೋ ಕಾರಣ, ಅಲ್ಲಿ ಕೆಲವೊಂದಷ್ಟು ಲೈಟ್ ಕಂಬ ಬಂದಿರೋ ಕಾರಣ ಅದನ್ನ ಹಾಗೆ ಬಿಟ್ಟಿರ್ತಾರೆ. ಅದಕ್ಕೆ ಮತ್ತೆ ಜಿ ಪಿ ಆರ್ ಬೇಕು ಅಂತ ಕಸ ಒಂದೆರಡು ದಿನ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾಪ್ ಮಾಡ್ತಾರೆ. ಆ ಗ್ಯಾಪ್ ಒಳಗೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳದ ದ್ವಾರ ಬಾಗಿಲ ದಾಟಿ ಬಾಹುಬಲಿ ಬೆಟ್ಟದ ತಪ್ಪಲಿಗೆ ಹೋಗ್ತಾರೆ ಇವರು. ಇದರ ಉದ್ದೇಶ ಸ್ಪಷ್ಟವಾಗಿ ಗೊತ್ತಾಗತ್ತೆ. ದೇವಸ್ಥಾನದ ಒಳಗೂ ಹೊರಗೂ ಹೆಣಗಳ ವಾಸನೆ ಇದೆ ಅಂತ ಜನರ ಮನಸ್ಸಿನಲ್ಲಿ, ಭಕ್ತರ ಮನಸ್ಸಿನಲ್ಲಿ ಗಾಢವಾಗಿ ಬೇರೂರುವಂತೆ ಮಾಡುವ ಉದ್ದೇಶ ಇದು ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಆವರಣದಲ್ಲಿ ಮೂವತ್ತು ನಲವತ್ತು ಸಾವಿರ ಭಕ್ತರಿರುವಾಗ ಎರಡು ಮೂರು ಜೆ ಸಿ ಬಿಗಳು ಮತ್ತು ಹೆಣ ತೆಗೆಯೋಕೆ ಅಂತ ಬಂದಿರೋ ಇಪ್ಪತ್ತು ಇಪ್ಪತ್ತೈದು ಕಾರ್ಮಿಕರು, ಎಲ್ಲ ಮೀಡಿಯಾಗಳು, ಎಸ್ ಐ ಟಿ ಅಧಿಕಾರಿಗಳು, ಈ ಎಲ್ಲ ಜನಸಂಖ್ಯೆ ಸೇರಿ ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಜನ ಆಗ್ತಾರೆ ಇವರು. ಮೂವತ್ತು ನಲವತ್ತು ಸಾವಿರ ಜನರು ಆ ಆವರಣದೊಳಗಿದ್ದಾಗ ಇದಿಷ್ಟು ಜನ ಹುಯಿ ಅಂತ ಹೋದ್ರೆ ಆ ಭಕ್ತರ ಮನಸ್ಸಲ್ಲಿ ಬೇರೆ ಏನೋ ಹುಟ್ಟಿಸ್ಬೇಕು, ಅವ್ರು ಹೋಗಿ ಅವರ ಊರುಗಳಲ್ಲೆಲ್ಲ ಬೇರೆ ತರದ್ದು ಮಾತಾಡಬೇಕು ಅನ್ನೋದೇ ಇದರ ಉದ್ದೇಶ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತಿಲ್ಲ. ಮತ್ತೆ ಇದು ಎಲ್ಲ ಬರ್ಲಿ ಅಂತಾನೆ ತಮಿಳುನಾಡಿನ ಸಂಸದರು ಮತ್ತೆ ಈ ಬುದ್ಧಿಜೀವಿಗಳು ಸಿ ಎಂಗೆ ಹೋಗಿ ಭೇಟಿಯಾಗಿ ಎಸ್ ಐ ಟಿ ರಚನೆ ಮಾಡಾಕ ಒತ್ತಡ ಹಾಕಿದ್ರು. ಅದಕ್ಕೆ ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ರು ಸಿದ್ದರಾಮಯ್ಯ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದ. ಇದಷ್ಟೇ ಅಲ್ಲದೆ ನಿನ್ನೆ ಗೃಹ ಸಚಿವರು ವಿಧಾನಸೌಧದಲ್ಲಿ ಹೇಳ್ತಾರೆ, ಅಗಿದಿರೋ ಎರಡರಲ್ಲಿ ಅಸ್ಥಿ ಪಂಜರಗಳು ಸಿಕ್ಕು ಅಂತ. ಆರನೇ ಪಾಯಿಂಟ್ ನಲ್ಲಿ ಕೆಲವೊಂದಷ್ಟು ಮೂಳೆಗಳು ಸಿಕ್ಕಿದ್ದು ಬಿಟ್ರೆ ಉಳಿದ ಯಾವ ಗುಂಡಿಯಲ್ಲಿ ಅಸ್ಥಿ ಸಿಕ್ಕಿಲ್ಲ ಅನ್ನೋದು ಮಾಹಿತಿ. ಮತ್ತ ಎರಡು ಸಿಕ್ಕಾವಂತೇನು ಇವ್ರು ಹೇಳ್ತಾರಲ್ಲ ಗೃಹ ಸಚಿವರು, ಅದರಲ್ಲಿ ಒಂದು ಮೇನ ಬಿಗಿದ ಸ್ಥಿತಿಯಲ್ಲಿ ಕಾಡಿನಲ್ಲಿ ಭೂಮಿಯ ಮೇಲೆ ಇದ್ದಂತ ಅಸ್ಥಿ ಅದು. ಒಂದು ಆ ಬುರುಡೆ ಮನುಷ್ಯ ಏನ್ ಹೇಳ್ತಾನಲ್ಲ ನಾವು ಹುಗಿದಿಟ್ಟನಿ ಅಂತ ಕಾಸ, ಆ ಕೇಸಲ್ಲಿ ಇದು ಬರೋದೇ ಇಲ್ಲ. ಯಾಕಂದ್ರೆ ಇದು ವರ್ಷದ ಈ ಕಡೆ ಆಗಿದ್ದು ಅಂತ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾದಂತ ವಿಷಯ ಇದು. ಆತ ಹೇಳೋದೇನು, ನಾನು ಎರಡ್ ಸಾವಿರದ ಹದಿನಾಲ್ಕರ ಮುಂಚೆ ಅಂತ ಹೇಳಿದಾನೆ, ಈಗ ಆ ಅಸ್ಥಿ ಸಿಕ್ಕಿರೋದು ಒಂದು ವರ್ಷದ ಈ ಕಡೆ ಅಸ್ಥಿ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೇ, ಈ ಸರ್ಕಾರದ ದ್ವಂದ್ವ ನೀತಿಯನ್ನ ನೋಡಿ ಈ ಅನಾಮಿಕ ಬುರುಡೆ ಮನುಷ್ಯ ಅದನಲ್ಲ, ಅವ ಹೇಳಿದ ಜಾಗದಲ್ಲೆಲ್ಲ ಆಗಿದ್ರು ಏನೂ ಸಿಕ್ಕಿಲ್ಲ. ಅದೇನು ಅಗದಾರಲ್ಲ ಜಾಗದ ಮಣ್ಣಿನ ಶಾಂಪಲ್ ಅನ್ನ ಎಫ್ ಎಸ್ ಅಲ್ಲಿ ಕಳಿಸ್ಕೊಟ್ರಂತ ಇವರು ಸರ್ಕಾರದವರು. ಅಂದ್ರೆ ಆ ಜಾಗದಲ್ಲಿನ ಮಣ್ಣಿನ ಪರೀಕ್ಷೆ ಮಾಡಿ ಇಲ್ಲಿ ಅಸ್ಥಿ ಪಂಜರ ಇರುವುದು ನಿಜ ಅಂತ, ಆಮೇಲೆ ಅಲ್ಲಿ ಹೆಣಗಳನ್ನ ಹೂತಿರೋದು ನಿಜ ಅನ್ನೋದು ಸಾಬೀತ್ ಮಾಡ್ಕೊಂಡು ಮತ್ತೆ ಅಗೆಯೋ ಕಾರ್ಯನ ಇದು. ಮುಂದೆ ಅವನು ಎಲ್ಲಿ ಬೇಕಾದ್ರೂ ತೋರಿಸ್ಬೋದು, ದೇವಸ್ಥಾನದ ಆವರಣದಲ್ಲಿ ತೋರಿಸ್ಬೋದು, ಅಲ್ಲಿ ಅಗಿಯೋದ. ಇಲ್ಲಿ ಸ್ಪಷ್ಟವಾಗಿ ಒಂದ್ ಅರ್ಥ ಆಗತತಿ, ಈ ಸರ್ಕಾರ ಭೀಮ ಹೇಳಾಕತ್ತಿದ್ದು ಸುಳ್ಳಲ್ಲ, ಅವನು ಸತ್ಯನೇ ಹೇಳ್ತಾ ಇದ್ದಾನೆ ಅಂತ ಬಿಂಬ್ಸಕ್ ಹೋಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರ ಶತಾಯ ಗತಾಯ ಧರ್ಮಸ್ಥಳದಲ್ಲಿ ಏನೋ ನಡೆದಿದೆ ಅನ್ನೋದನ್ನ ಬಿಂಬಿಸೋಕ್ ಹೋಗ್ತಾ ಇದೆ ಅನ್ನೋದಂತೂ ಗ್ಯಾರಂಟಿ. ಇಲ್ಲಿ ಇನ್ನೊಂದು ಅಂಶ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ರು ಇದನ್ನ ಧರ್ಮಾಧಿಕಾರಿಗಳೇ ಮಾಡಿದ್ರು ಅಂತ ಆ ಕೇಸನ್ನ ಧರ್ಮಾಧಿಕಾರಿಗಳಿಗೆ ಹೇಗೆ ಕನೆಕ್ಟ್ ಮಾಡ್ತಾರೆ ಇವರು? ಇದರಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ? ಈ ಷಡ್ಯಂತ್ರ ಹೆಣೆದಿರೋರು ಎಲ್ಲರಿಗೂ ಗೊತ್ತಿದೆ ನಾವು virendra hegde ಅವರಿಗೆ ಇದನ್ನ ಕನೆಕ್ಟ್ ಮಾಡಕ್ ಆಗೋದಿಲ್ಲ ಅಂತ.
ಹಾಗಿದ್ರೆ ಈ ಸರ್ಕಾರದ ನಿಲುವೇನು? ದೇವಸ್ಥಾನದ ಆವರಣದಲ್ಲಿ, ಬಾಹುಬಲಿ ಬೆಟ್ಟದಲ್ಲಿ, ಸ್ನಾನಘಟ್ಟದಲ್ಲಿ ಹೆಣಗಳಿವೆ, ಇದು ಧರ್ಮಸ್ಥಳವಲ್ಲ ಅಧರ್ಮಸ್ಥಳ, ಇದು ಪುಣ್ಯ ಸ್ಥಳವಲ್ಲ, ಇದು ಪಾಪದ ಸ್ಥಳ ಅಂತ ಬಿಂಬಿಸೋದು ಇದರ ಉದ್ದೇಶನ? ಇಲ್ಲಿ ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗ್ಲಿ ಮತ್ತು ಸಿ ಎಂ ಸಿದ್ದರಾಮಯ್ಯನವರನ್ನ ಒಳಗೊಂಡಂತೆ ಧರ್ಮಸ್ಥಳದ ವಿಷಯದಲ್ಲಿ ಸುರಿಸ್ತಾ ಇರೋದು ಮೊಸಳೆ ಕಣ್ಣೀರು. ಧರ್ಮಸ್ಥಳಕ್ಕೆ ಅಪಚಾರ ಮಾಡೋಕೆ ಅಂತಾನೆ ತಮಿಳುನಾಡಿನ ಕಾಂಗ್ರೆಸ್ಸರಿಗೆ, ಸೌಜನ್ಯ ಹೋರಾಟಗಾರರಿಗೆ, ಈ ಎಡಚರರಿಗೆ, ಬುದ್ಧಿಜೀವಿಗಳಿಗೆ, ಕೇರಳ ಕಮ್ಯುನಿಸ್ಟರಿಗೆ ಎಲ್ಲ ಸಹಕಾರವನ್ನು ಕೊಡ್ತಾ ಇರುವಂಗೆ ಕಾಣಿಸ್ತಾ ಇದೆ. ಇದನ್ನ ನೀವು ಒಂದ್ಸಾರಿ ಥಿಂಕ್ ಮಾಡಿ ಗೆಳೆಯರೇ. ಈ ತನಿಖೆ ಪಾರದರ್ಶಕವಾಗಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಹೆಹೆ, ಇದು ಬಗೆಹರಿಯದ ಕೆಲಸ. ಸತ್ಯ ಹೊರಗೆ ಬರಬೇಕಾದ್ರೆ ಎನ್ ಐ ಎಯಿಂದಲೇ ತನಿಖೆ ಆಗಬೇಕಿದು. ಈ ಬುರುಡೆ ಕೇಸಲ್ಲಿ ಎನ್ ಐ ಎ ತನಿಖೆ ನಡೆಸುವ ಅವಶ್ಯಕತೆ ಇದೆಯಾ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.